ನೀವು ನಿಮ್ಮ ತಂದೆಯ ಹೆಸರನ್ನು ಹಾಕ್ಕೊಂಡಿದ್ದೀರಾ ಆ ಹೆಸರನ್ನು ತೆಗೆದು ನೀವೇನು ಮಾಡಬೇಕು ಮಾಡಿ ನೀವು ಏನಾದರೂ ಮಾಡಬೇಕು ಕೆಲಸ ಅಂತ ಅಂದರೆ ಆ ಹೆಸರನ್ನು ಫಸ್ಟ್ ತೆಗೀರಿ ಯಾಕೆಂದರೆ ಅವರಿಲ್ಲದೆ ನಿಮ್ಮ ಅಸ್ತಿತ್ವ ಇಲ್ಲ ಅಂತ ನಾನು ಇದನ್ನೆಲ್ಲ ಮಾತಾಡೋಕ್ಕೆ ಇಷ್ಟ ಪಡಲ್ಲ ಮಾಜಿ ಸಚಿವ ಬಿಜೆಪಿ ಮುಖಂಡ ಸಿಪಿ ಯೋಗೇಶ್ವರ್ ಪುತ್ರಿ ನಿಶಾ ಅವರು ತಮ್ಮ ತಂದೆಯ ವಿರುದ್ಧ ರೊಚ್ಚಿ ಹಲವಾರು ವಿಡಿಯೋಗಳ ಮೂಲಕ ನಲ್ಲಿ ಸಾರ್ವಜನಿಕವಾಗಿ ತಮ್ಮ ಅಳನ್ನು ತೊಡಕೊಂಡಿದ್ದಾರೆ ತಂದೆ ತಮ್ಮ ಮೇಲೆ ಹಲ್ಲೆ ಮಾಡ್ತಾರೆ ತಮ್ಮ ಕುಟುಂಬವನ್ನ ತನ್ನ ಕಡೆಗಣಿಸ್ತಾ ಇದ್ದಾರೆ ಅಂತ ನಿಶಾ ಪೋಸ್ಟ್ ಗಳಲ್ಲಿ ಆರೋಪಿಸಿದ್ದಾರೆ ಅವರ ಈ ಪೋಸ್ಟ್ ಗಳು ವೈರಲ್ ಆಗಿವೆ ನಿಶಾ ಯೋಗೇಶ್ವರ್ ತಮ್ಮ ತಂದೆಯಿಂದ ದೂರವಾಗಿದ್ದು ಕಾಂಗ್ರೆಸ್ ಸೇರ್ಪಡೆಗೆ ಪ್ರಯತ್ನಿಸ್ತಾ ಇದ್ದಾರೆ ಅಂತ ಹಿಂದೆಯೇ ಸುದ್ದಿಯಾಗಿತ್ತು ಆದರೆ ತಂದೆಯೇ ತಮ್ಮನ್ನ ದೂರವಿಟ್ಟಿದ್ದು ಕಡೆಗಣಿಸಿದ್ದಾರೆ ಇದ್ದಾರೆ ಅಂತ ನಿಶಾ ಆರೋಪಿಸಿದ್ದಾರೆ ಕುಟುಂಬದಿಂದ ತಮ್ಮನ್ನ ತಂದೆಯೇ ದೂರ ಮಾಡಿದಲ್ಲದೆ ಕಿರಿಕಿರಿ ನೀಡ್ತಾ ಇದ್ದಾರೆ ಅಂತ ಆರೋಪಿಸಿ ಸೋಷಿಯಲ್ ಮೀಡಿಯಾದಲ್ಲಿ ವಿಡಿಯೋ ಅಪ್ಲೋಡ್ ಮಾಡಿದ್ದಾರೆ ಯೋಗೇಶ್ವರ್ ಮಕ್ಕಳಾದ ತಮ್ಮನ್ನ ದೂರ ಮಾಡಿದ್ದಾರೆ ಮನೆಗೆ ಹೋದ್ರೆ ತಮ್ಮ ಮೇಲೆ ಹಲ್ಲೆ ಮಾಡ್ತಾರೆ ಅವರನ್ನ ಮಾತನಾಡಿಸಲು ಹೋದ್ರೆ ರಪರಪಾ ಅಂತ ಹೊಡಿತಾರೆ ಏನಾದ್ರೂ ಕೇಳಿದ್ರೆ ನಮ್ಮ ಬಳಿ ಬರ್ಬೇಡ ಬೇಕಾದ್ರೆ ಭಿಕ್ಷೆ ಮಾಡ್ಕೊಂಡು ಜೀವನ ಮಾಡು ಅಂತಾರೆ ನಮ್ಗೆ ತಂದೆಯ ಪ್ರೀತಿ ಸಿಗ್ಲಿಲ್ಲ ಅವರು ಆದರ್ಶ ಅಪ್ಪನಾಗ್ಲಿಲ್ಲ ಅಂತ ಕಣ್ಣೀರು ಹಾಕಿದ್ದಾರೆ ರಾಮಾಯಣದ ಕಥೆಯನ್ನ ಹೇಳಿ ಕುಟುಂಬದಲ್ಲಿರುವ ಜಗಳವನ್ನ ಎಳೆ ಎಳೆಯಾಗಿ ವಿವರಿಸಿದ್ದಾರೆ ನಿಶಾ ಯೋಗೇಶ್ವರ್ ಅಂತ ಬಳಸ್ತಾ ಇರುವ ತಮ್ಮ ಹೆಸರಿನಲ್ಲಿ ಯೋಗೇಶ್ವರ್ ಹೆಸರು ಬಳಸದಂತೆ ಸೋಷಿಯಲ್ ಮೀಡಿಯಾದಲ್ಲಿ ಕೆಲವರು ಧಮಕಿ ಹಾಕ್ತಾ ಇದ್ದಾರೆ ನನ್ನ ತಾಯಿ ಯೋಗೇಶ್ವರ್ ಅವರ ಚುನಾವಣೆ ಪ್ರಚಾರಕ್ಕಾಗಿ ತೆರಳಿದ್ರು ಆದರೆ ತಂದೆ ತಾಯಿಗೆ ಕಪಾಳ ಮೋಕ್ಷ ಮಾಡಿದ್ರು ತನ್ನ ತಮ್ಮನಿಗೂ ತಳಿಸಿದ್ದಾರೆ ಮೊದಲ ಪತ್ನಿ ಹಾಗೂ ಮಕ್ಕಳನ್ನ ಯೋಗೇಶ್ವರ್ ಕಡೆಗಣಿಸ್ತಾ ಇದ್ದಾರೆ ಅಂತ ನಿಶಾ ಅಳ್ಳು ತೊಡ್ಕೊಂಡಿದ್ದಾರೆ ಇಪ್ಪತ್ತು ವರ್ಷದ ಹಿಂದೆ ನಮಗೆ ಹೇಳದೆ ಕೇಳದೆ ತಂದೆ ಬೇರೆ ಸಂಸಾರವನ್ನ ಕಟ್ಕೊಂಡ್ರು ಆದರ್ಶ ಮಗಳಾಗು ಅಂತ ನನ್ಗೆ ಹೇಳ್ತಾರೆ ಅವರು ಆದರ್ಶ ತಂದೆಯಾಗ್ಬೇಕಲ್ವಾ ಮೊದಲನೇ ಮದುವೆಯ ಮಕ್ಕಳನ್ನ ಬೆಳೆಸ್ಬೇಕಲ್ವಾ ಇಂತ ತಂದೆ ಜೊತೆಗೆ ಹೇಗಿರ್ಲಿ ಹೇಗಂತ ಯೋಗೇಶ್ವರ್ ಎರಡನೇ ಪತ್ನಿ ಮಕ್ಕಳ ಬಗ್ಗೆ ಪ್ರಸ್ತಾಪವನ್ನ ಮಾಡಿ ಆಕ್ಷೇಪಿಸಿದ್ದಾರೆ ನೀವು ನಿಮ್ಮ ತಂದೆಯ ಹೆಸರನ್ನು ಹಾಕೊಂಡಿದೀರ ಆ ಹೆಸರನ್ನು ತೆಗೆದು ನೀವೇನು ಮಾಡಬೇಕು ಮಾಡಿ ನೀವು ಏನಾದರೂ ಮಾಡಬೇಕು ಕೆಲಸ ಅಂತ ಅಂದರೆ ಆ ಹೆಸರನ್ನು ಫಸ್ಟ್ ತೆಗೀರಿ ಯಾಕೆಂದರೆ ಅವರಿಲ್ಲದೆ ನಿಮ್ಮ ಅಸ್ತಿತ್ವ ಇಲ್ಲ ಅಂತ ನಾನು ಇದನ್ನೆಲ್ಲ ಮಾತಾಡೋಕ್ಕೆ ಇಷ್ಟ ಪಡಲ್ಲ ಆದರೆ ನಾನು ಮಾತಾಡಲೇಬೇಕಾದ ಪರಿಸ್ಥಿತಿ ಯಾಕೆಂದರೆ ನಾನು ಹತ್ತು ವರ್ಷ ಇದ್ದಾಗಲೇ ನಮ್ಮ ತಂದೆಯವರು ನನ್ನ ಜೀವನದಿಂದ ಆಚೆ ಹೊಟ್ಟೋದ್ರು ಇವತ್ತು ಇಪ್ಪತ್ನಾಲ್ಕು ವರ್ಷ ನಂತರ ಸಹ ನಾನು ಹುಡ್ತಾನೇ ಇದ್ದೆ ಎಲೆಕ್ಷನ್ ಟೈಮಲ್ಲಿ ಕರಿತಾ ಇದ್ರು ಅವ್ರು ಕರೆದಾಗ ನಾನು ಹೋಗ್ತಾ ಇದ್ದೆ ಮನೆ ಮನೆಗೂ ಹೋಗಿ ಗೆಲ್ಲಿ ಅಂತ ಎಲ್ಲರಲ್ಲೂ ಪ್ರಾರ್ಥಿಸ್ತಾ ಇದ್ದೆ ಅವ್ರನ್ನ ಗೆಲ್ಲಿಸಿ ಅವಾಗ ನಾನು ತುಂಬ ಒಳ್ಳೆ ಮಗಳಾಗಿದ್ದೆ ಆದರ್ಶ ಮಗಳು ಎಲ್ಲರಿಗೂ ನಾನು ಬೇಕಾಗಿತ್ತು ಯಾಕೆಂದರೆ ಎಲ್ಲ ಅವ್ರ ಅವ್ರಿಷ್ಟ ಕೆಲಸ ಮಾಡ್ತಾಯಿದ್ದೆ ಆದರೆ ಇವತ್ತು ನಾನು ನನ್ನ ಬಗ್ಗೆ ಒಂದು ಬಾರಿಗೆ ಇಪ್ಪತ್ನಾಲ್ಕು ವರ್ಷದ ನಂತರ ಯೋಚನೆ ಮಾಡಿದೆ ಅಂತ ಅಂತ ಅಂದಿದ್ದಕ್ಕೆ ಇವತ್ತು ನಾನು ಆದರ್ಶ ಮಗಳಲ್ಲ ಇವತ್ತು ನಾನು ಯಾರಿಗೂ ಬೇಡ ಇವತ್ತು ನಾನು ನಮ್ಮ ತಂದೆಯ ಹೆಸರನ್ನು ನನ್ನ ಹೆಸರು ಇಟ್ಕೋಬಾರ್ದು ತೆಗ್ದಾಕ್ಬೇಕು ಯಾರು ಕಾಮೆಂಟ್ ಮಾಡ್ತಾ ಇದ್ದಾರೆ ಅಂತ ನನಗೆ ತುಂಬ ಚೆನ್ನಾಗಿ ಗೊತ್ತು ಇವರೆಲ್ಲ ಯಾರು ಕಾಮೆಂಟ್ ಮಾಡ್ತಾ ಇದ್ದಾರಲ್ಲ ಇವರೆಲ್ಲ ಒಂದು ಕಡೆ ಸೇರಬೇಕು ನೀವೆಲ್ಲ ಸೇರಿ ಒಂದು ಕಡೆ ನೀವು ಮೂವತ್ತೈವತ್ತು ಜನ ನೂರು ಜನ ನೀವಿದ್ದೀರಲ್ಲ ಒಂದು ಕಡೆ ಸೇರಿಬಿಟ್ಟು ಅದು ಹೆಸರನ್ನ ಹೇಗೆ ನನ್ನ ಹೆಸರನ್ನ ತೆಗೆಯೋದು ಅಂತ ನೀವು ನಾನು ಹೇಳಿ ಯಾಕೆಂದರೆ ಹೆಸ್ರನ್ನ ತೆಗಿಬೇಕು ಅಂತ ಅಂದರೆ ಆಧಾರ್ ಕಾರ್ಡಲ್ಲಿ ತೆಗಿಬೇಕು ಪಾಸ್ಪೋರ್ಟಲ್ಲಿ ತೆಗಿಬೇಕು ಬರ್ತ್ ಸರ್ಟಿಫಿಕೇಟಲ್ಲಿ ತೆಗಿಬೇಕು ಈ ಹೆಸ್ರನ್ನ ಹೇಗೆ ಹೇಗೆ ಮಾಡಿಬಿಟ್ಟು ತೆಗಿಬೇಕು ಅಂತ ನನಗೆ ನೀವೆಲ್ಲ ಸೇರಿಬಿಟ್ಟು ಇದು ಹೇಳ್ಕೊಡ್ಬೇಕು ಈ ಹೆಸ್ರನ್ನ ತೆಗ್ದುಬಿಟ್ರೆ ಈ ಸತ್ಯ ಹೊಟ್ಟು ಹೋಗುತ್ತಾ ಅವ್ರು ನನ್ನ ತಂದೆ ಅಂತ ಆ ಭಗವಂತನ ಇಚ್ಛೆಯಿಂದ ಅವರ ಮಗಳಾಗಿ ಹುಟ್ಟಿರೋದು ನಾನು ಇಪ್ಪತ್ನಾಲ್ಕು ವರ್ಷ ಮುಂಚೆ ನನ್ನ ಜೀವನದಿಂದ ಅವ್ರನ್ನ ತೆಗ್ದ್ಬಿಟ್ರಿ ಆದರೆ ಇವತ್ತು ನನ್ನ ಹೆಸರು ಜೊತೆಲಿ ಅವ್ರ ಹೆಸರಿದೆ ಅಂತ ಅದನ್ನು ನೀವು ತಡ್ಕೊಳಕ್ಕೆ ಆಗ್ತಾ ಇಲ್ಲ ಎಲ್ಲರೂ ಹೇಳ್ತಾರೆ ನೀನು ಏನು ಮಾದರಿ ಆಗ್ತೀಯಾ ನೀನು ಪ್ರಪಂಚಕ್ಕೆ ಎಂಥ ಮಗಳು ನಿನ್ನ ತಂದೆ ತಾಯಿನೇ ಅರ್ಥ ಮಾಡ್ಕೊಳಕ್ಕಾಗಿಲ್ಲ ನಿನ್ನ ತಂದೆಗೆ ದ್ರೋಹ ಮಾಡ್ತಾ ಇದೆಯಾ ಅಂತ ಆದರೆ ನನ್ನ ತಂದೆ ತಾಯಿ ಮಾಡ್ತಿರೋದು ಸರಿನಾ ನೀವು ಯಾರಿಗೂ ಯಾರಿಗೂ ಮಲ್ತಾಯಿ ಚಿಕ್ಕಮ್ಮ ಅಂತಾರಲ್ಲ ನಿಮ್ಗೆ ಯಾರ್ಗೂನು ಅವ್ರಿಲ್ವಾ ಸ್ಟೆಪ್ ಮದರ್ ಸ್ಟೆಪ್ ಬ್ರದರ್ ಸ್ಟೆಪ್ ಸಿಸ್ಟರ್ಸ್ ಅಂತ ನಿಮ್ಗೆ ಯಾರಿಗೂ ಇಲ್ವಾ ಯಾಕೆಂದರೆ ನನ್ನ ಸ್ಟೆಪ್ ಸಿಸ್ಟರ್ ನಮ್ಮ ಚಿಕ್ಕಮ್ಮನ ಮಗಳು ಅವಳು ನಮ್ಮ ತಂದೆ ಇರಬಹುದು ಇದಳೆ ಅವಳು ಇಪ್ಪತ್ತು ವರ್ಷದಿಂದ ಆದರೆ ನಾನು ಅವ್ರ ಸ್ವಂತ ಮಗಳು ನಾನು ಇರೋಕ್ಕಾಗಲ್ಲ